ಗುಬ್ಬಿ ತಾಲೂಕಿನ ಎಂಎಚ್ ಪಟ್ಟಣದಲ್ಲಿ ಬಲ್ಕ್ ಮಿಲ್ಕ್ ಕೂಲರ್ ನೂತನ ಕಟ್ಟಡಕ್ಕೆ ಗುದ್ದಲಿ ಪೂಜೆ ಹಾಗೂ ಶಂಕುಸ್ಥಾಪನೆ ನೆರವೇರಿಸಿದ ಶಾಸಕ ಎಸ್ಆರ್ ಶ್ರೀನಿವಾಸ್ ಮತ್ತು ತುಮುಲು ನಿರ್ದೇಶಕಿ ಭಾರತಿ ಶ್ರೀನಿವಾಸ್. ನಂತರ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್, ಈ ಕಟ್ಟಡಕ್ಕೆ ಸುಮಾರು ಇಪ್ಪತ್ತೊಂಬತ್ತು ಲಕ್ಷದ ಐವತ್ತು ಸಾವಿರ ಕಟ್ಟಡ ನಿರ್ಮಾಣ ಮಾಡಲು ಹಾಕಿದ್ದೇವೆ. ಅದು ಸಾಲಲ್ಲ. ಸಾಲದಿದ್ದಲ್ಲಿ ನನಗೆ ಬರುವ ಅನುದಾನ ಹಾಕಿಸಿ ಕಟ್ಟಡ ಸಂಪೂರ್ಣ ಮಾಡುವುದಾಗಿ ತಿಳಿಸಿದರು.
ಆದರೆ ಈ ಡೈರಿ ಎಲೆಕ್ಷನ್ ಗೆಲ್ಲೋದು ಎಷ್ಟು ಕಷ್ಟ ಅನ್ನೋದು ಎಲೆಕ್ಷನ್ ಇಲ್ಲಿ ನಿಂತ್ಕೊಂಡ್ಮೇಲೆ ಗೊತ್ತಾಯಿತು. ಆದರೂ ಕೂಡ ನಿಮ್ಮ ಊರಿನ ಎಲ್ಲ ಡೈರೆಕ್ಟರ್ಗಳು ಸಹಕಾರ ಕೊಟ್ಟಿದ್ದಾರೆ. ಈ ಡೈರಿಯ ನಿರ್ದೇಶಕರು, ಡೈರೆಕ್ಟರ್ಗಳೆಲ್ಲ ಆ, ನಿಮ್ಮ ಗ್ರಾಮಕ್ಕೆ ಯಾವುದೇ ಕೆಲಸ ಇರಲಿ ನಾನು ಮಾಡಿದ್ದಕ್ಕೆ ಈಗ ಒಂದು ಕೋಟಿ ನಲವತ್ತ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಹಾಕಿದ್ದೀನಿ. ಇದು ಟೋಟಲ್ ಎಸ್ಟಿಮೇಟ್ ನಿಮ್ಮ ಚೌಟ್ರಿದು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಕೊಟ್ಟಿದ್ರು. ಒಂದು ಕೋಟಿ ಎಪ್ಪತ್ತೈದು ಪೂರ ಹಾಕಿದ್ದೆ. ಆ, ನನಗೆ ಒತ್ತಡ ಬಂದು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಒತ್ತಡ ಬಂದಿದ್ದಕ್ಕೆ ಐವತ್ತು ಲಕ್ಷ ತೆಗೆದು ಬೇರೆ ಕಡೆಗೆ ಹಾಕಿದ್ದೀನಿ. ಇನ್ನು ಐವತ್ತು ಲಕ್ಷ ಹಾಕ್ಕೊಡ್ತೀನಿ ನನಗೆ. ಅದನ್ನು ಕಂಪ್ಲೀಟ್ ಮಾಡಿ ಫಸ್ಟು. ಇದನ್ನ ನಿಂತಿರೋದು ನೋಡಿ ನನಗೆ ಹೋಗ್ತಾ ಬರ್ತಾ ಅದು ನೋಡಿ ಒಂಥರ ಆ, ಬೇಜಾರಾಗುತ್ತೆ. ಆ? ಗ್ರಾಮದಲ್ಲಿ ಹತ್ತು ರೂಪಾಯಿ ನೀವು ಹಾಕಿಲ್ಲ.
ತುಮುಲು ನಿರ್ದೇಶಕಿ ಭಾರತಿ ಶ್ರೀನಿವಾಸ್, ಬಲ್ಕ್ ಮಿಲ್ಕ್ ಕೂಲರ್ ಎಲ್ಲ ರೈತರಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಕಟ್ಟಡ ಬೇಕು. ಈ ಕಟ್ಟಡಕ್ಕೆ ನಮ್ಮ ಸಂಘದಿಂದ ಹಣ ಹಾಕಿಲ್ಲ. ಈಗ ಹಾಕಿರೋ ಹಣ ಸಾಕಾಗೋಲ್ಲ. ನನ್ನ ಮತ್ತು ಶಾಸಕರ ಅನುದಾನ ಹಾಕಿಸಿ ಕಟ್ಟಡ ಸಂಪೂರ್ಣ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಶಂಕರ್ನಾಗ್, ರಾಜು, ನರಸಿಂಹಯ್ಯ, ಶಿವಾಜಿರಾವ್ ಮತ್ತಿತರರು ಹಾಜರಿದ್ದರು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.
ಇದನ್ನ ಟೆಂಡರ್ ಮಾ ಕರೆಯಲಾಗುತ್ತೆ. ಟೆಂಡರ್ನ ಯಾರಾದರೂ ಒಬ್ರು ನಿಲ್ಲಿಸ್ಕೊಟ್ಟು ನಮ್ಮ ಸಂಘದ ಎಲ್ಲ ಡೈರೆಕ್ಟರ್ಸು ಇನ್ವಾಲ್ವ್ ಆಗಿ ಕಟ್ಟಬೇಕು ಅಂತ ನಿಮ್ಮನ್ನ ಕಳಕಳಿಯ ಪ್ರಾರ್ಥನೆ ನಿಮ್ಮಂದು. ಯಾಕೆಂದರೆ ಇಲ್ಲಿ ನಾವು ಬೇರೆ ಯಾವುದು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಬೇರೆ ಯಾವುದನ್ನು ಅದನ್ನು ಕಟ್ ಮಾಡ್ತಾರೆ, ಇದನ್ನು ಕಟ್ ಮಾಡ್ತಾರೆ ಅಂತ ಏನಿಲ್ಲ. ನಾವು ಇಪ್ಪತ್ತೊಂಬತ್ತುವರೆ ಲಕ್ಷಕ್ಕೆ ಅಷ್ಟು ಬಂದು ಬಂದು ನಿಮಗೆ ಸೇರುತ್ತೆ. ಶಾಸಕದಾದರೆ ಅದ್ರಲ್ಲಿ ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ಕಡಿತಗಳಾಗುತ್ತೆ. ಆದರೆ ಇಲ್ಲಿ ಯಾವುದೇ ಇರಲ್ಲ, ನಮ್ದು ಅಷ್ಟು ಹಣ ನಿಮಗೆ ಬರುತ್ತೆ. ಅಷ್ಟನ್ನು ಎಲ್ಲ ಡೈರೆಕ್ಟರ್ಸು ನಿಮ್ಮ ಮನೆ ಕಟ್ಟುವಾಗ ಹೆಂಗೆ ನಿಂತ್ಕೊಂಡು ಮಾಡ್ತೀರೋ ಮತ್ತು ಎಲ್ಲ ಹಾಲು ಉತ್ಪಾದಕರು ಅಷ್ಟೇ, ಇದು ನಂದು ಅಂತ ಹೇಳ್ಬಿಟ್ಟು ದಯವಿಟ್ಟು ಎಲ್ಲ ಬಂದು ನಿಂತು ಮಾಡಬೇಕು. ಅದಕ್ಕೆ ಬೇಕಾಗೋಂಥ ಪ್ಲ್ಯಾನು ಮತ್ತು ಇಂಟೀರಿಯರ್ದು ಡಿಸೈನದ್ದು.